ಈ ಒಂದು ದೇವಸ್ಥಾನ ಇಷ್ಟೊಂದು ವಿಜೃಂಭಣೆಯಿಂದ, ಇಷ್ಟೊಂದು ದೊಡ್ಡದಾಗಿ, ಇಷ್ಟೊಂದು ಚೆನ್ನಾಗಿ ಈ ದೇವರು ಪೂಜೆ ಮಾಡಿಸ್ಕೊಳ್ತಾ ಇದ್ದಾರೆ ಅಂದರೆ ಈ ಗುಡುಪಲ್ಲಿಯ ಎಲ್ಲ ಜನಾಂಗದವರಿಂದ. ನಮ್ಮ ಗುಡುಪಲ್ಲಿಯಲ್ಲಿ ಯಾವುದೇ ಒಂದು ಬೇ ಜಾತಿ ಭೇದ ಇಲ್ಲ, ರಾಜಕೀಯ ಇಲ್ಲ. ರಾಜಕೀಯ ಇದ್ದರೂ ಕೂಡ ರಾಜಕೀಯ ದಿವಸ ಮಾತ್ರ, ಎಲೆಕ್ಷನ್ ದಿವಸ ಮಾತ್ರ ಇರ್ತದೆ ಹೊರತು ಈ ಒಂದು ದೇವಸ್ಥಾನಗಳ ಗುಡುಪಲ್ಲಿ ಅಂದ್ರೆ ಗುಡಿ ಗುಡಿಗಳೆಲ್ಲ ಇರುವುದರಿಂದ ಗುಡಿಪಲ್ಲಿ ಅಂತ ಹೆಸರು ಬಂದಿರೋದು. ಗುಡಿಪಲ್ಲಿ ಎಲ್ಲ ಜಾತಿಯವರು ಅಣ್ಣ ತಮ್ಮಂದಿರಂಗಿದ್ದಾರೆ ಹೊರತು ಎಲ್ಲರೂ ಒಂದು ಶತ್ರು ಅನ್ನೋದೇ ಇಲ್ಲ ನಮ್ಮ ಗುಡಿಪಲ್ಲಿಯಲ್ಲಿ. ಈ ದೇವಸ್ಥಾನದ ದೇವಸ್ಥಾನದ ಬಗ್ಗೆ ಹೇಳಿದ್ರೆ ಪ್ರತಿಯೊಬ್ಬರೂ ಅವರ ಯೋಗ್ಯತಾನುಸಾರವಾಗಿ ಹತ್ತು ರೂಪಾಯಿ ಕೊಡೋಕ್ಕೂ ಕೇಳಿದ್ರೆ ಅವರನ್ನ ಇಪ್ಪತ್ತು ರೂಪಾಯಿ ಕೊಡೋ ಅಷ್ಟ ಅವರ ಶಕ್ತಿ ಮೀರಿ ಕೊಟ್ಟು ಈ ಒಂದು ದೇವಸ್ಥಾನಗಳು ಗುಡಿಪಲ್ಲಿಯಲ್ಲಿ ಇಷ್ಟೊಂದು ದೊಡ್ಡದಾಗಿ ಆಗ್ಬೇಕು ಅಂದ್ರೆ ಅದೇ ಕಾರಣ. ಆದ್ದರಿಂದ ಎಲ್ಲ ಗುಡಿಪಲ್ಲಿ ಜನಾಂಗದವರೆಗೂ, ಎಲ್ಲ ಜಾತಿಯವರೆಗೂ, ಎಲ್ಲ ಅಣ್ಣ ತಮ್ಮಂದಿರಿಗೆ ಇದ್ದಂಗೆ ಇದ್ದೀವಿ ನಾವು ಗುಡಿಪಲ್ಲಿಯಲ್ಲಿ. ಅದೇ ಈ ಒಂದು ಗುಡಿಪಲ್ಲಿಯ ಒಂದು ವಿಶಿಷ್ಟತೆ. ಗುಡಿಪಲ್ಲಿ ಅಂದರೆ ಗುಡಿಗಳ ಊರು ಅಂತ ಎಲ್ಲರೂ ಹೇಳ್ತಾರೆ. ಅನ್ ನೂರಕ್ಕೆ ನೂರು ಪಾಡು ಸತ್ಯ ಇದು. ಆದ್ದರಿಂದ ನಮ್ಮ ಗುಡಿಪಲ್ಲಿಯಲ್ಲಿ ಈ ಒಂದು ದೇವಸ್ಥಾನಗಳಲ್ಲಿ ಇಷ್ಟೊಂದು ಕಾರ್ಯಕ್ರಮಗಳು ನಡೀತಾ ಇದೆ ಅಂದರೆ ನಮ್ಮ ಗುಡಿಪಲ್ಲಿಯ ಜನಾಂಗದವರಿಂದ. ಮತ್ತೆ ನಾವು ನಮ್ಮ ತಾತಂದ್ರಿಂದ, ನಮ್ಮ ಅಪ್ಪಂದ್ರಿಂದ ಎಲ್ಲರೂ ನಾವೇ ರಥೋತ್ಸವ ಆದರೂ ಕಲಶ ಎತ್ತೋದು ನಾವೇ, ದೇ ದೇವಸ್ಥಾನ ಆದರೆ ಗೋಪುರಕ್ಕೆ ಕಲಶ ಎತ್ತೋದು ನಾವೇ. ನಮಗೆ ಆ ಒಂದು ದೇವರು ವರ ಕೊಟ್ಟಿದ್ದಾರೆ ಅಂದರೆ ಅದು ನಮ್ಮ ಪೂರ್ವಜನ್ಮದ ಪುಣ್ಯ ನಮಗೆ ಸಿಕ್ಕಿದೆ. ಅದು ನಾವು ಎಷ್ಟೋ ಅದಕ್ಕೆ ನಾವು ಧನ್ಯ ಧನ್ಯರ ಧನ್ಯರಾಗಿದ್ದೀವಿ. ಇಷ್ಟೊಂದು ವಿಜೃಂಭಣೆಯಿಂದ ಈ ಗುಡಿಪಲ್ಲಿಯಲ್ಲಿ ಈ ಒಂದು ಗೋಪುರದ ಕೆಲಸ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ಈ ಗೋಪುರಕ್ಕೆ ನಮ್ಮ ಜೆಡ್ ಪಿ ಸುಬ್ರಹ್ಮಣ್ಯ ರೆಡ್ಡಿ ಅವರ ಕುಟುಂಬದಿಂದ ಸುಮಾರು ಹನ್ನೆರಡು ಲಕ್ಷದ ಮೇಲೆ ಕೊಟ್ಟಿದ್ದಾರೆ. ಅದಕ್ಕೆ ಪ್ರತಿಯೊಬ್ಬರು ಸಹಾಯಾರ್ಥದಿಂದ ಗೋಪುರದ ನಿರ್ಮಾಣ ಆಗಿದೆ. ಈ ಒಂದು ಗೋಪುರ ನಿರ್ಮಾಣ ಆಗಿ ಇವತ್ತು ಆ ಗೋಪುರವನ್ನು ಗೋಪುರದ ಮೇಲೆ ಕಲಶಗಳ ಪ್ರತಿಷ್ಠಾಪನೆ ಮಾಡಿ ಊರಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಪುನರ್ಜೀರ್ಣೋದ್ಧಾರ ಆಗಿ ಆಗಿರುವ ದಿವಸ ಇವತ್ತಾಗಿರುವುದರಿಂದ ಮತ್ತೆ ವಾರ್ಷಿಕೋತ್ಸವವನ್ನು ಇವತ್ತೇ ನಡೆದಿದೆ. ಪ್ರತಿಯೊಬ್ಬರು ಸುಮಾರು ಮುನ್ನೂರು ಮನೆಗಳಿಂದ ಪ್ರತಿಯೊಬ್ಬರು ಎರಡು ಸಾವಿರ ಕೊಟ್ಟು ಅವರ ಕಲಶಗಳನ್ನು ಅವ್ರ ಮನೆಗೆ ಎತ್ಕೊಂಡು ಹೋಗೋದಕ್ಕೆ ಕೇಳಿದ ತಕ್ಷಣ ದೇವಸ್ಥಾನಕ್ಕೆ ಕೊಟ್ಟು ಈ ಒಂದು ದೇವಸ್ಥಾನಕ್ಕೆ ಇಷ್ಟೊಂದು ವಿಜೃಂಭಣೆಯಿಂದ ನಡೆಯಲು ಎಲ್ಲ ಕೊಟ್ಟ ನಮ್ಮ ಗುಡುಪಲ್ಲಿ ಜನಾಂಗದವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡಲು ಎಲ್ಲ ಜನಾಂಗದವರು ಸಹಾಯ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಇವತ್ತಂದರೆ ಗುರುವಾರ, ನಾಳೆ ಶುಕ್ರವಾರ ಬಂದ್ಬಿಟ್ಟು ಕಲಶ ಆರಾಧನೆ, ಮೂಲ ಅಮ್ಮನವರಿಗೆ ಅಭಿಷೇಕ, ಕಲ ಅಭಿಷೇಕ ಕಲಶಕ್ಕೆ ಮೂಲ ಮಂತ್ರ ಹೋಮ, ಶಿಖರ ಕಲಶಕ್ಕೆ ಕುಂಭಾಭಿಷೇಕ ಇರ್ತದೆ. ಅದೇ ರೀತಿ ಲಲಿತಾ ಸಹಸ್ರ ಹೋಮ ಇರ್ತದೆ, ಪ್ರಧಾನ ಪೂರ್ಣಾಹುತಿ ಇರ್ತದೆ. ಶಿಖರ ಕಲಶಗಳ ಅದು ಮಹಾಕುಂಭಾಭಿಷೇಕ ಇಷ್ಟಿರ್ತದೆ. ನಾಳೆ ಮಹಾಮಂಗಳಾರತಿ, ಮಹಾಕುಂಭಾಭಿಷೇಕ ಇರ್ತದೆ. ರಾತ್ರಿಗೆ ದೇವರ ಉತ್ಸವ ಇರ್ತದೆ. ಈ ತರ ಇರ್ತದೆ ನಾಳೆ.
ನಾಳಿನ ಕಾರ್ಯಕ್ರಮ.
ಹ್ಮ್ ನಾಳಿನ ಕಾರ್ಯಕ್ರಮ ಅಷ್ಟು ಮಾತ್ರ. ಹ್ಮ್ ಮತ್ತೆ ಅನ್ನದಾನನೂ ಇರ್ತದೆ. ನಾಳೆ ಮಧ್ಯಾಹ್ನ ಅನ್ನ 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 ಪ್ರಸಾದನೂ ಕೊಡ್ತಾರೆ.
ಅನ್ನ ಪ್ರಸಾದ.
ಮತ್ತೆ ಈ ಒಂದು ರಾಜಕೀಯ ಒಂದು ರಾಜಕೀಯದ ಒಂದು ಇದು ಎತ್ತಿದ್ರೆ ಈ ದೇವಸ್ಥಾನಕ್ಕೆ ಕೊತ್ತೂರು ಮಂಜು ಅವರು ಸುಮಾರು ದುಡ್ಡು ಫಸ್ಟ್ ದುಡ್ಡು ಆಯ್ಪನೆ ಕೊಟ್ಟವ್ರೆ, ಮತ್ತೆ Samruddhi Manjunath ಅವರು ಕೊಟ್ಟವ್ರೆ, ಮತ್ತೆ ನಾಗೇಶನವರು ಅವರ ಕಾಲದಲ್ಲಿ ಅವರು ಕೊಟ್ಟವ್ರೆ, ಅವರು ಮಿನಿಸ್ಟರ್ ಆಗಿದ್ದಾಗ ಅವರು ಕೊಟ್ಟವ್ರೆ. ಯಾರು ಬಂದ್ರು, ಯಾ ರಾಜಕೀಯದವರು ಬಂದ್ರು ಈ ಅಮ್ಮನವ್ರಿಗೆ ಸೇವೆ ಮಾಡಿದ್ದಾರೆ. ಇಲ್ಲಿ ರಾಜಕೀಯ ಇಲ್ಲ, B J P Congress J D S ಏನೂ ಇಲ್ಲ. ಅದೇ ರೀತಿ ಅವರು ಎಲ್ಲರೂ ಸಹಾಯ ಮಾಡಿದ್ದಕ್ಕೆ ಈ ಒಂದು ದೇವಸ್ಥಾನ ಇಷ್ಟೊಂದು ದೊಡ್ಡದಾಗಿ, ಇಷ್ಟೊಂದು ಚೆನ್ನಾಗಿ ಆಗಿ ಇಷ್ಟೊಂದು ವಿಜೃಂಭಣೆಯಿಂದ ಪ್ರತಿಯೊಂದು ಕಾರ್ಯಕ್ರಮಗಳು ನಡೀತಾ ಇದೆ. ಅದೇ ನೋಡಿದ್ರಲ್ಲ ನೀವು, ಜನಗಳು ಎಷ್ಟು ಚೆನ್ನಾಗಿ ಬಂದಿದ್ರು. ಈ ಕಲಶಗಳು ನೋಡಿ, ಕಲಶಗಳು ಸುಮಾರು ಒಂದು ಐ ನಾನ್ನೂರರಿಂದ ಐನೂರು ಜನ, ಐನೂರು ಜನಕ್ಕೆ ಕಲಶಗಳು ಮನೆಗಳಿಗೆ ಕಳಿಸ್ತಾರೆ. ಈ ಕಲಶ ಕಲಶಗಳಿಂದ ಈ ನೀರಿನಿಂದ ಕುಂಭಾಭಿಷೇಕ ಮಾಡಿ ಅವ್ರ ಮನೆಯಲ್ಲಿ ಇಕ್ಕಿ ಪೂಜೆ ಮಾಡ್ಕೊಳ್ತಾರೆ. ಅವ್ರಿಗೆ ತುಂಬಾ ಈ ದೇವಿ, ಈ ಚೌಡೇಶ್ವರಿ ದೇವಿ ತುಂಬಾ ಒಳ್ಳೇದು ಮಾಡ್ತಾರೆ. ಅಂದ್ ಅನ್ ನಾವು ಏನ್ ಅಂದುಕೊಂಡಿರ್ತೀವೋ ಆ ಒಂದು ನಾವು ಅಂದುಕೊಂಡಿರೋ ಏನ್ ಅಂದುಕೊಂಡು ನಾವು ಆ ಅಮ್ಮನಿಗೆ ಸೇವೆ ಮಾಡ್ತೀವೋ ಅದು ನೂರಿಗೆ ನೂರು ನೂರು ಪಾಲು ಕೆಲಸ ನಡೆಯ ನಡೆಯುತ್ತೆ. ಅವ್ರಿಗೆ ಅಂದುಕೊಂಡಿದ್ದ ಒಂದು ಕೋರಿಕೆ ನೆರವೇರಲೇ ನೆರವೇರುತ್ತೆ. ನಾಳೆ ಹೇಳಿದ ಕಾರ್ಯಕ್ರಮಗಳಿಗೆ ಎಲ್ಲ ನಮ್ಮ ತಾಲೂಕಿನ ಜನ ಎಲ್ಲ ಬಂದು ಈ ಒಂದು ದೇವಸ್ಥಾನದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಯಶಸ್ವಿ ಮಾಡಿಕೊಡ್ಬೇಕಾಗಿ ಎಲ್ಲರೂ ಅಮ್ಮನ ಒಂದು ಆಶೀರ್ವಾದ ಪಡೆದು ಎಲ್ಲರೂ ಆಶೀರ್ವಾದ ಪಡೆದು ಆ ಅಮ್ಮನಿಗೆ ಸೇವೆ ಮಾಡಬೇಕೆಂದು ಎಲ್ಲರಿಗೂ ಮನವಿ.